ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ ಕಲಬುರಗಿಯ ಕಚೇರಿಯ ಎದುರಿಗೆ ಅನಿರ್ದಿಷ್ಟ ಧರಣಿ ಹೋರಾಟ ಮಾಡಲಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕರವಸೂಲಿಗಾರರು, ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್, ಸಿಪಾಯಿ, ಕಸಗುಡಿಸುವವರು, ಸಿಬ್ಬಂದಿಗಳು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಗಳಲ್ಲಿ ಹಲವಾರು ಸಿಬ್ಬಂದಿಗಳು ವೇತನ ಇಪ್ಪತ್ತೈದು ತಿಂಗಳಿಂದ ಬಾಕಿ ವೇತನ ಉಳಿದಿದೆ. ಸರ್ಕಾರದ ಆದೇಶದ ಪ್ರಕಾರ ಕರವಸೂಲಿಯಲ್ಲಿ ನಲವತ್ತು ಪರ್ಸೆಂಟ್ ರಷ್ಟು ವೇತನ ಪಾವತಿಸುವ ಬಗ್ಗೆ ಆದೇಶ ಇದ್ದರೂ ಕೂಡ ಗ್ರಾಮ ಪಂಚಾಯಿತಿಗಳಲ್ಲಿ ಹಿಂದಿನ ಬಾಕಿ ವೇತನ ಪಾವತಿ ಮಾಡುತ್ತಿಲ್ಲ. ಇದರಿಂದಾಗಿ ನೌಕರರು ಜೀವನ ಸಾಗಿಸುವುದಕ್ಕೆ ತೊಂದರೆ ಆಗುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತಿ ಹೆಚ್ಚು ಕರವಸೂಲಿ ಮಾಡಿದರೂ ಕೂಡ ಯಾವುದೇ ಗ್ರಾಮ ಪಂಚಾಯಿತಿಗಳಲ್ಲಿ ವೇತನ ಮಾಡು ಮಾಡುತ್ತಿಲ್ಲ. ತಾವು ಹಳೆಯ ಇಪ್ಪತ್ತೈದು ತಿಂಗಳ ವೇತನ ಪಾವತಿ ಮಾಡಬೇಕೆಂದು ಆಗ್ರಹಿಸಿದರು.
ಬೇಡ ಬೇಡ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಜಯವಾಗಲಿ. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಗ್ರಾಮ ಪಂಚಾಯತ್ ನೌಕರಿಗೆ ಕನಿಷ್ಠ ವೇತನ ಕೊಡಲೇಬೇಕು.
ಈಗ ಅವರು ಬೀದಿ ಪಾಲಾಗಿ ಅವ್ರ ಹೆಂಡ್ರ ಮಕ್ಕಳು ರೋಡಿಗೆ ಬಂದಿದ್ದಾರೆ. ಇದಕ್ಕೆ ಯಾರು ಮುಖ್ಯ ಕಾರಣ ಆಗಬೇಕು? ಜಿಲ್ಲಾ ಪಂಚಾಯತಿ ಇದವ್ರು ನಮಗೆ ಅದಕ್ಕೆ ಉತ್ತರ ಕೊಡ್ಬೇಕು ಅವ್ರು ನಮಗೆ. ಯಾಕಂದ್ರೆ ನಾವು ಹಗಲು ರಾತ್ರಿ ಪಂಚಾಯತಿಯಲ್ಲಿ ದುಡಿತಾ ಇದೀವಿ ಸಿಬ್ಬಂದಿಗಳು. ಈಗ ನಮ್ಗೆ ಅನ್ಯಾಯ ಆಗ್ತದೆ. ಇಲ್ಲಿ ಮಲ್ತಾಯಿ ಧೋರಣೆ ಅಂದ್ರ ನಮ್ಮ ಮುಖ್ಯ ಜಿಲ್ಲಾ ಪಂಚಾಯತಿನೇ ನಮ್ದು ನೇಮಕಾತಿ ಪ್ರಾಧಿಕಾರ ಜಿಲ್ಲಾ ಪಂಚಾಯತಿ. ನಮ್ದು ಏನು ಸಮಸ್ಯೆ ಇದ್ರೆ ಜಿಲ್ಲಾ ಪಂಚಾಯತಿಗೆ ಹೇಳ್ಕೊಂಬಂದ್ರೆ ಇಲ್ಲಿ ನಮ್ಮ ಬಗ್ಗೆ ಕನಿಕರನೂ ಇಲ್ಲ, ನಮ್ಮ ಬಗ್ಗೆ ಕ್ಯಾರೆ ಅಂತ ಇಲ್ಲ. ಈಗ ಹಾಗಾಗಿ ನಾವು ಏನದ ಈಗ ಬೀದಿಗಿಳಿದು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ನಮ್ಮ ಅಧಿಕಾರಿಗಳೇ ನಮಗೆ ತುಳಿತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ನಮ್ಗೆ ಸಿಗಬೇಕಂತ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅನುಮೋದನೆ ಆಗಿರ್ಬೋದು, ನಮ್ದು ಬಾಕಿ ವೇತನ ಆಗಿರ್ಬೋದು, ಇವೆಲ್ಲ ನಮಗೆ ಮಾಡಿದ್ರೆ ನಾವು ಹೋರಾಟ ಮಾಡೋದು ಪ್ರಶ್ನೆ ಬರಲ್ಲ. ಆದ್ರೂ ಮಲ್ತಾಯಿ ಧೋರಣೆ ಮಾಡಿ ನಮಗೆ ನೌಕರಿಗೆ ಅನ್ಯಾಯ ಮಾಡ್ತಾ ಇದಾರೆ. ಅದಕ್ಕೆ ಇದಕ್ಕೆ ಅವರೇ ಉತ್ತರ ಕೊಡಬೇಕು ಜಿಲ್ಲಾ ಪಂಚಾಯತ್ ಅಧಿಕಾರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ನಾಗರಾಜ್ ಬಂಗೂರ್ ಅಂತ, ಗ್ರಾಮ ಪಂಚಾಯತ್ ನೌಕರ ಸಂಘ ಜಿಲ್ಲಾ ಅಧ್ಯಕ್ಷ. ಓಕೆ, ಒಂದು ಹೋರಾಟ ಹಮ್ಮಿಕೊಂಡಿರೋ ಮೂಲ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರ ಜಿಲ್ಲಾ ಪಂಚಾಯತಿಯವರು ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ಮೇಲೆ ಕನಿಕರನೇ ಇಲ್ಲ ಅವರಿಗೆ. ಯಾಕೆಂದ್ರಪ್ಪ ಅಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಾವು ಪಂಪ್ ಆಪರೇಟರ್ ಆಗಿರ್ಬೋದು, ಬಿಲ್ ಕಲೆಕ್ಟರ್ ಆಗಿರ್ಬೋದು, ಡಿ ಒಗಳಾಗಿರ್ಬೋದು, ಸ್ವಚ್ಛ ವಾಹಿನಿಯರಾಗಿರ್ಬೋದು, ಕಸ ಗುಡಿಸೋರಾಗಿರ್ಬೋದು, ನಿರಂತರವಾಗಿ ನಾವು ಜಿಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈಗ ನಮಗೆ ಜಿಲ್ಲಾ ಪಂಚಾಯತಿಯಲ್ಲಿ ಸಿಗಬೇಕಾದಂತ ಅನುಮೋದನೆ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಅನುಮೋದನೆ ಕೊಟ್ಟಿದ್ದಾರೆ. ಏಕಕಾಲಕ್ಕೆ ಅನುಮೋದನೆ ಸಿಕ್ಕಿದೆ. ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಅನುಮೋದನೆ ಕೊಟ್ಟಿಲ್ಲ, ಹಾಗೆ ಫೈಲ್ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದಾರೆ. ಅದೇ ರೀತಿ ಇನ್ನೊಂದು ಏಕಕಾಲ ಅನುಮೋದನೆ ಆಗಿಲ್ಲ ಮತ್ತು ಇನ್ನೂ ರೆಗ್ಯುಲರ್ ಅನುಮೋದನೆ ಕೊಟ್ಟಿಲ್ಲ. ನಿವೃತ್ತಿ ಉಪಧನ ಕೊಡಬೇಕಂತ ಸರ್ಕಾರ ಆದೇಶಿಸಿದ್ರು ಕೂಡ ನಿವೃತ್ತಿ ಉಪಧನ ನಮ್ಗೆ ಯಾವ ಸಿಬ್ಬಂದಿಗಳು ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪಾ ಅಂದ್ರ ಬಡ್ತಿ ನೀಡುವ ವಿಷಯ ವಿಷಯವಾಗಿ ಎರಡು ಸುಮಾರು ಎರಡು ವರ್ಷ ಕಳೆದ್ರು ಕೂಡ ಜಿಲ್ಲಾ ಪಂಚಾಯತಿಯಲ್ಲಿ ಫೈಲ್ ಇಟ್ಟುಕೊಂಡು ತಾರತಮ್ಯ ಮಾಡ್ತಾ ಇದಾರೆ. ನಮ್ಮ ನೌಕರರ ಜೊತೆ ಚೆಲ್ಲಾಟ ಆಡ್ತಾರೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು. ಏನಪ್ಪಾ ಅಂದ್ರ ತಾತ್ಕಾಲಿಕ ಪಟ್ಟಿ ಬಿಡುಗಡೆ ಮಾಡಿದ್ರು ಕೂಡ ಒಂದು ವರ್ಷ ಕಳೆದ್ರು ಕೂಡ ಯಾವುದೇ ರೀತಿ ಅನುಮೋದನೆ ಕೊಡ್ತಾ ಇಲ್ಲ. ಈಗ ನಮ್ಮ ಮೊನ್ನೆ ನಮ್ಮ ಸೀನಿಯರಿಟಿ ಲಿಸ್ಟ್ ಅಲ್ಲಿ ಇದ್ದಂತ ಇಬ್ಬರು ನಮ್ಮ ಸಿಬ್ಬಂದಿಗಳು.
ಒಂದು ಪ್ರಮುಖ ಬೇಡಿಕೆ ಏನು ಅಂತ ಹೇಳಿದ್ರೆ, ಎರಡು ವರ್ಷದ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಅಧಿಕಾರ ತಗೊಂಡ ತಕ್ಷಣನೇ ಹನ್ನೊಂದು ಸಾವಿರ ಗ್ರಾಮ ಪಂಚಾಯಿತಿ ನೌಕರರಿಗೆ ಅನುಮೋದನೆ ಕೊಡಲಿಕ್ಕೆ ಒಂದು ಆದೇಶ ಮಾಡಿದ್ರು. ದುರದೃಷ್ಟ ಏನು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಅದು ಜಾರಿಯಾಗಿದೆ. ನಮ್ಮ ಮಂತ್ರಿಯ ತವರು ಜಿಲ್ಲೆಯಲ್ಲಿ ಅದು ಇವತ್ತಿನವರೆಗೂ ಜಾರಿ ಆಗ್ತಾ ಇಲ್ಲ. ಕಾರಣ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಜನಕ್ಕೆ ಇಲ್ಲಿ ಅನುಮೋದನೆ ಸಿಗದೇನೆ ಅತಂತ್ರ ಸ್ಥಿತಿಯಲ್ಲಿ ಬದುಕುವಂಥ ಒಂದು ಪರಿಸ್ಥಿತಿ ಇದೆ. ಎಲ್ಲ ಕಾನೂನನ್ನು ಸಡಿಲಗೊಳಿಸಿ ಅನುಮೋದನೆ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ಕಾರ. ಸರ್ಕಾರ ಅನು ಅನುಮತಿ ಕೊಟ್ಟರೂ ಕೂಡ ಈ ಜಿಲ್ಲಾ ಪಂಚಾಯಿತಿಯಲ್ಲಿ ಅನುಮೋದನೆ ಕೊಡ್ತಾ ಇಲ್ಲ. ಇದು ಒಂದನೇದು. ಅದು ತಕ್ಷಣಕ್ಕೆ ಅನುಮೋದನೆ ಕೊಡಬೇಕನ್ನೋದು ಈ ಪ್ರತಿಭಟನೆಯಲ್ಲಿ ಮೊದಲನೇದಾಗಿ ಒತ್ತಾಯ ಮಾಡಿ. ಎರಡನೇದು, ಬಿಲ್ ಕಲೆಕ್ಟರ್ ಮತ್ತು ಡಾಟಾ ಎಂಟ್ರಿ ಆಪರೇಟರ್ಗಳಿಂದ ಗ್ರೇಡ್ ಟು ಕಾರ್ಯದರ್ಶಿ ಹುದ್ದೆಗೆ ಇದೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾತ್ಕಾಲಿಕ ಪಟ್ಟಿ ಪ್ರಕಟಿಸಿದ್ದಾರೆ. ಅವರ ಪ್ರಕಟಿಸಿದ ಪಟ್ಟಿನೇ ಈಗ ಅದು ಸರಿ ಇಲ್ಲ, ತಪ್ಪಾಗಿದೆ ಅಂತ ಹೇಳ್ತಾರೆ. ಅದು ತಪ್ಪಾಗಿದ್ರೆ ಮೇಲಾಧಿಕಾರಿಗಳು ಅದರ ಬಗ್ಗೆ ಕ್ರಮ ತಗೋಬೇಕು. ಹೊಳ್ಳಿ ಇವರೇ ಅದನ್ನು ರಿಟರ್ನ್ ತಗೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಸರಿನೋ ತಪ್ಪು ಪ್ರಕಟಿಸಿದ್ದಾರೆ, ಅದನ್ನು ಅಂತಿಮ ಮಾಡಬೇಕು. ಇಲ್ಲ ಮೇಲಾಧಿಕಾರಿಗಳಿಂದ ನೀವು ಮಾಡಿದ ಸರಿ ಇಲ್ಲ, ಇದನ್ನು ತಡೆ ಹಿಡೀರಿ ಅಂತ ಬರಬೇಕು. ಮೇಲಾಧಿಕಾರಿಗಳು ತಡೆ ಹಿಡೀರಿ ಅಂತ ಇವತ್ತಿನವರೆಗೂ ಆರ್ಡರ್ ಕೊಟ್ಟಿಲ್ಲ, ಆದೇಶ ಮಾಡಿಲ್ಲ. ಈಗೇನಿದೆ ಅದನ್ನು ಅಂತಿಮಗೊಳಿಸಿ ಅಂತಲೇ ಆದೇಶ ಕೊಟ್ಟಿದ್ದಾರೆ. ಆಯುಕ್ತರ ಕಚೇರಿಯಿಂದ ಎರಡು ಪತ್ರಗಳು ಬಂದಿದೆ, ಆದರೂ ಇಲ್ಲಿ ಮಾಡ್ತಾ ಇಲ್ಲ. ಇದರಿಂದ ಬಿಲ್ ಒಬ್ಬ ಬಿಲ್ ಕಲೆಕ್ಟರ್ ತೀರ್ಕೊಂಡು ಹೋದ್ರು, ಅವರು ಸೆಕ್ರೆಟರಿ ಆಗಿದ್ರೆ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ಸಿಗ್ತಿತ್ತು. ಆದರೆ ಇವತ್ತು ದುರದೃಷ್ಟ ಅವನ ಹೆಂಡತಿ ಮಕ್ಕಳು ಬೀದಿಗೆ ಬಿದ್ದಿದ್ದಾರೆ. ಇದಕ್ಕೆ ಕಾರಣ ಹೊಣೆಗಾರ ಯಾರಾಗಾದ್ರೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿನ? ಅವ್ರ ಕುಟುಂಬಕ್ಕೆ ಇವ್ರು ನ್ಯಾಯ ಕೊಡ್ಸೋಕ್ಕಾಗತ್ತಾ? ಸೊ ಈಗ ಅಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ. ಇನ್ನು ಕೆಲವರು ಇನ್ನು ಕೆಲವೇ ದಿವಸಗಳಲ್ಲಿ ರಿಟೈರ್ಡ್ ಆಗೋರು ಇದ್ದಾರೆ. ಇವರು ಎರಡು ವರ್ಷ ಎರಡೂವರೆ ವರ್ಷದಿಂದ ಪ್ರಮೋಷನ್ ಕೊಡದೆ ಓಡಾಡಿಸ್ತಾ ಇದ್ದಾರೆ. ಇನ್ನು ಟ್ಯಾಕ್ಸ್ ಅಭಿಯಾನ ಅಂತ ಹೇಳಿ ಒಂದು ಹಾಕ್ಕೊಂಡಿದ್ದಾರೆ. ಟ್ಯಾಕ್ಸ್ ಅಭಿಯಾನಕ್ಕೆ ಮಹತ್ವನೇ ಇಲ್ದಂಗೆ ಆಗಿದೆ ಇಲ್ಲಿ. ಯಾಕಂದ್ರೆ ಸರ್ ಕಾನೂನಲ್ಲಿ ಏನಿದೆ, ಫಲಾನುಭವಿಗಳು ಒಂದು ವರ್ಷದ ಅವಧಿಯಲ್ಲಿ ಯಾವಾಗಾದರೂ ಟ್ಯಾಕ್ಸ್ ಕಟ್ಬೋದು ಅಂತಿದೆ. ಇವರು ಟಾರ್ಗೆಟ್ ಕೊಡ್ತಾರೆ ಬಿಲ್ ಕಲೆಕ್ಟರ್ಗೆ, ಎರಡು ಲಕ್ಷ ಮಾಡಬೇಕು, ಒಂದು ಲಕ್ಷ ಮಾಡಬೇಕು, ನೀವು ಮಾಡಲಿಲ್ಲ ಅಂದರೆ ನಿಮ್ಮನ್ನ ಕೆಲಸದಿಂದ ವಜಾ ಮಾಡ್ತೀವಿ ಅಂತೇಳಿ. ನಾವು ಟಾರ್ಗೆಟ್ ತಗೊಂಡು ಅಪಾಯಿಂಟ್ಮೆಂಟ್ ಆದವರಲ್ಲ, ಫಸ್ಟ್ ಅದನ್ನ ಅರ್ಥ ಮಾಡ್ಕೋಬೇಕು ಇಲ್ಲಿರುವಂಥ ಅಧಿಕಾರಿಗಳು. ಟಾರ್ಗೆಟ್ ತಗೊಂಡಿದ್ದು ಜಿ ಕೆ ಎಮ್ಗಳಿಗೆ ಮಾತ್ರ ಟಾರ್ಗೆಟ್ ಇದೆ. ಇಪ್ಪತ್ತು ಸಾವಿರ ಮಾನವ ದಿನಗಳು ಮಾಡಲಿಲ್ಲ ಅಂದ್ರೆ ಕಿತ್ತಾಕ್ತೀವಿ ಅನ್ನೋ ಟಾರ್ಗೆಟ್ ಇದೆ. ಬಿಲ್ ಕಲೆಕ್ಟರ್ ಅಂತ ಹುದ್ದೆಗೆ ಯಾವತ್ತೂ ಟಾರ್ಗೆಟ್ ಕೊಟ್ಟಿಲ್ಲ. ಈಗ ಈ ವರ್ಷದಿಂದ ಟಾರ್ಗೆಟ್ಗಳನ್ನು ಕೊಡ್ತಾ ಇದ್ದಾರೆ. ಅದನ್ನ ಮಾನದಂಡವಾಗಿ ಇಟ್ಕೊಂಡು ಕೆಲವರಿಗೆ ನೋಟಿಸ್ ಕೊಡೋದು, ಕೆಲವರಿಗೆ ಹರಾಸ್ಮೆಂಟ್ ಕೊಡೋದು. ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಟ್ಯಾಕ್ಸ್ ವಸೂಲಿ ಮಾಡಬೇಕು. ಹೋಗ್ಲಿ, ವಸೂಲಿ ಮಾಡಿದ ಹಣ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಹಳೆ ಸಿಬ್ಬಂದಿಗಳಿಗೆ ವೇತನ, ಹಳೆ ವೇತನ ಬಾಕಿ ಇದೆ, ಹತ್ತು ತಿಂಗಳ, ಹದಿನೈದು ತಿಂಗಳ, ಹನ್ನೆರಡು ತಿಂಗಳ. ಆ ವೇತನಕ್ಕೆ ಒಂದು ರೂಪಾಯಿನೂ ಖರ್ಚು ಮಾಡ್ತಾ ಇಲ್ಲ.
ಎಷ್ಟೋ ಜನ ನಿವೃತ್ತಿ ಆಗಿದ್ದಾರೆ, ಅವರಿಗೆ ಗ್ರಾಚ್ಯುಟಿ ಕೊಡಬೇಕು ಅಂತಿದೆ, ಆ ಗ್ರಾಚ್ಯುಟಿನೂ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಂಗ ಆ ಹಣ ಬಂದಿದ್ದೆಲ್ಲ ಯಾವ್ದಕ್ಕೆ ಖರ್ಚಾಗ್ತದೆ, ಎಲ್ಲಿ ಹೋಗ್ತದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ನೀವು ಟ್ಯಾಕ್ಸ್ ಅಭಿಯಾನ ಮಾಡೋದು ಯಾರ ಉದ್ದೇಶಕ್ಕಾಗಿ, ಯಾರನ್ನ ಉದ್ಧಾರ ಮಾಡ್ಲಿಕ್ಕಾಗಿ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ.
ನಿಮ್ಮ ಪ್ರಮುಖ ಬೇಡಿಕೆ ಏನು?
ಅದೇ ಪ್ರಮುಖ ಬೇಡಿಕೆ, ಟ್ಯಾಕ್ಸ್ ಅಭಿಯಾನದಲ್ಲಿ ಮಾನಸಿಕ ಒತ್ತಡ ಕೊಡ್ಬೇಕನ್ನೋದನ್ನ ಕೈ ಬಿಡಬೇಕು. ಅದ್ರ ಜೊತೆಗೆ ಸ್ವಚ್ಛ ವಾಹಿನಿ ಅಂತೇಳಿ ಒಂದು ಹುದ್ದೆಯನ್ನು ಸೃಷ್ಟಿ ಮಾಡಿದ್ದಾರೆ ಇತ್ತೀಚೆಗೆ. ಆ ಹೆಣ್ಮಕ್ಳಿಗೆ ಕೆಲಸನೂ ಕೊಟ್ಟಿಲ್ಲ, ಕೆಲಸ ಕೊಟ್ಟರೆ ಸಂಬಳ ಕೊಡ್ತಾ ಇಲ್ಲ. ಹೆಣ್ಮಕ್ಳನ್ನ ನಾವು ಸಬಲೀಕರಣ ಮಾಡ್ತೀವಿ, ಆರ್ಥಿಕವಾಗಿ ಅವ್ರನ್ನ ಮೇಲಕ್ಕೆ ಎತ್ತುತ್ತೀವಿ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಹೆಚ್ಚು ಎಲ್ಲರೂ ದಲಿತ ವರ್ಗಕ್ಕೆ ಸೇರಿದವರೇ ಇದ್ದಾರೆ. ಇಲ್ಲಿ ಈ ಜಿಲ್ಲೆಯ ಮಂತ್ರಿ ದಲಿತ ವರ್ಗಕ್ಕೆ ಸೇರಿದವರು ಅಂತ ಹೇಳ್ತೇವೆ. ಬಹುಸಂಖ್ಯಾತ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಕಾರ್ಯನಿರ್ವಹಿಸ್ತಕ್ಕಂಥವ್ರು ದಲಿತರೇ ಮತ್ತು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂಥವ್ರು. ಇವರಿಗೆ ವೇಜಸ್ ಹೆಚ್ಚು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇವರಿಗೆ ಪೆನ್ಷನ್ಗೆ ಹಣ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಇವರಿಗೆ ಕೆಲಸ ಕಾಯಂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ದಲಿತರನ್ನ ನಾವು ಉದ್ಧಾರ ಮಾಡ್ತೀವಿ ಅಂತ ಯಾವ ಯಾವ ಬಾಯಿಂದ ಹೇಳ್ತಾರೆ ಇವರು? ಹಾಗಾಗಿ ಮೆಜಾರಿಟಿ ಜನ ದಲಿತರ ವರ್ಗಕ್ಕೆ ಸೇರಿದವರು ಈ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರಿಗೆ ಏನ್ ಸಿಗ್ಬೇಕಾಗಿದೆ ಆ ಎಲ್ಲ ಸವಲತ್ತುಗಳನ್ನ ಕೊಡಿಸ್ಬೇಕು ಅಂತೇಳಿ ಇವತ್ತು ಜಿಲ್ಲಾ ಪಂಚಾಯತಿಯಿಂದ ಏನೇನ್ ನಮ್ಮ ಕೆಲಸಗಳು ಆಗ್ಬೇಕಾಗಿದೆ ಅದನ್ನೆಲ್ಲವನ್ನು ತುರ್ತಾಗಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಈ ಹೋರಾಟವನ್ನು ರೂಪಿಸಿದ್ವಿ. ನನ್ನ ಹೆಸರು ಎಂ ಬಿ ನಾಡಗೌಡ ಅಂತೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ, ಬೆಂಗಳೂರು ರಾಜ್ಯ.